Hi guys, welcome back to DeepikaRavikumar YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಆ್ಯಂಡ್ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನನ್ನ ವೀಡಿಯೋನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಅವರು ಫಸ್ಟು ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇವತ್ತಿನ ವೀಡಿಯೋ ಏನಂದರೆ, ನಿಮ್ಮ ಮಕ್ಕಳಲ್ಲಿ ಕಾಡುವ ಒಂದು ದೊಡ್ಡ ಸಮಸ್ಯೆಗಳಲ್ಲಿ ಇದು ಒಂದು ಸಮಸ್ಯೆ, ಬಾಲಗ್ರಹ ಸಮಸ್ಯೆ. ಬಾಲಗ್ರಹ ಅಂತ ಹೇಳ್ಬಾರ್ದಂತೆ ಮನೆಯಲ್ಲಿ, ಮಕ್ಕಳಿರೋ ಮನೆಯಲ್ಲಿ. ಇದನ್ನು ನಾನು ಹಿರಿಯರಿಂದ ತಿಳ್ ತಿಳ್ಕೊಂಡು ಬಂದಂಥದ್ದು. ಸೊ ನಾನೀಗ ಅದನ್ನು ಮೆನ್ಷನ್ ಮಾಡೋಕ್ಕೆ ಹೋಗಲ್ಲ, because ನಮ್ಮ ಮನೇಲೂ ಪಾಪು ಇದ್ದಾನೆ. ಮತ್ತು ಈ ಸಮಸ್ಯೆ ಯಾರಿಗೆಲ್ಲ ಕಾಡುತ್ತೆ, ಎಷ್ಟು ವರ್ಷದ ಮಕ್ಕಳಿಂದ ಎಷ್ಟು ವರ್ಷದ ಮಕ್ಳ ಗಂಟ ಕಾಡುತ್ತೆ, ಏನಕ್ಕೆ ಕಾಡುತ್ತೆ, ಇದರ ಲಕ್ಷಣಗಳೇನು ಎಲ್ಲನೂ ಹೇಳ್ತಾ ಹೋಗ್ತಿರ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ. ಮೊದಲಿಗೆ ಹೇಳೋದಾದರೆ, ಈ ಸಮಸ್ಯೆ ಬಂದು ಹುಟ್ಟಿದ ಮಗುವಿನಿಂದ ಹಿಡಿದು ಹದಿನಾಲ್ಕು, ಹದಿನೈದು, ಹದಿನಾರು ವರ್ಷದವರೆಗೆ ಕಾಡುತ್ತೆ ಅಂತ ನಮ್ಮ ಹಿರಿಯರು ಹೇಳ್ಕೊಂಡು ಬಂದಿದ್ದಾರೆ. ನಮ್ಮ ಮನೆಯಲ್ಲಿರೋ ಮಕ್ಕಳಿಗೂ ಈ ಸಮಸ್ಯೆ ಏನಾದರೂ ಕಾಡ್ತಾ ಇದೆಯಾ? ಕಾಡ್ತಾ ಇದ್ದರೆ ಅದನ್ನ ಹೇಗೆ ಕಂಡುಹಿಡಿಯೋದು ಅಂತ ಹೇಳೋದಾದರೆ, ಮೊದಲಿಗೆ ನಮ್ಮ ಮಗು ತುಂಬ ಹಠ ಮಾಡ್ತಿರ್ತದೆ, ಅದೊಂದು ಸಿಂಟಮ್ ಹೇಳಿ ಆಗಿರ್ಬೋದು. ಅಥವಾ ಮಗು ಈ ಥರ ಕಣ್ಣನ್ನು ಉಲ್ಟಾ ಮಾಡಿ ರಬ್ ಮಾಡೋದಾಗಿರ್ಬೋದು, ಅಥವಾ ಮಗು ತುಂಬ ಹಠ ಮಾಡೋದಾಗಿರ್ಬೋದು, ಕೈಗೆಲ್ಲ ಸಿಕ್ಕಿದ್ದನ್ನ ಎಸೆಯೋದಾಗಿರ್ಬೋದು, ಅಥವಾ ಮಗು ಸಪ್ಪೆಯಲ್ಲಿ ಕೂರೋದಾಗಿರ್ಬೋದು ಸಪ್ಪೆಯಾಗಿ, ಅದು ಒಂದು ಸಿಂಟಮ್ಮು. ಮತ್ತು ಮಗುಗೆ ವಿಪರೀತ ಜ್ವರ ಬರೋದಾಗಿರ್ಬೋದು, ಮತ್ತು ಮಗುವಲ್ಲಿ ಕಾಡುವಂಥ ಲೂಸ್ ಮೋಷನ್ ಏನಿರುತ್ತೆ ಅದು ತುಂಬ ವಿಪರೀತ ಲೂಸ್ ಮೋಷನ್ ಆಗ್ತಾ ಇರುತ್ತೆ. ಆ ಲೂಸ್ ಮೋಷನಲ್ಲಿ ಒಂದು ಕೆಟ್ಟ ದುರ್ವಾಸನೆ ಬರೋದಾಗಿರ್ಬೋದು, ಅಥವಾ ಮಗುನಲ್ಲಿ ವಾಮಿಟಿಂಗ್ ಕಂಡು ಬರೋದಾಗಿರ್ಬೋದು. ಆ್ಯಂಡ್ ವಾಮಿಟಿಂಗ್ನಲ್ಲೂ ಸಹ ಅಷ್ಟೇ, ವಾಮಿಟಿಂಗ್ನಲ್ಲಿ ದುರ್ವಾಸನೆ ಕಂಡು ಬರೋದಾಗಿರ್ಬೋದು. ಇದೆಲ್ಲ ಈ ಇದರ ಈ ಸಮಸ್ಯೆಯ ಲಕ್ಷಣಗಳಾಗಿರುತ್ತೆ. ಸಣ್ಣ ಪುಟ್ಟ ಕಾರಣಗಳಿಗೆ ಅಳುವಂಥದ್ದಾಗಿರ್ಬೋದು ಮಗು, ಅಥವಾ ಕಿ ಚೀರುವಂಥದ್ದು, ಜೋರಾಗಿ ಕಿಟ್ಟಂತ ಕೀರುವಂಥದ್ದು, ಮತ್ತು ಮಗು ಮಲಗಿರುವಾಗ ಬೆಚ್ಚುವಂಥದ್ದು. ಮತ್ತೊಂದೇನೆಂದರೆ, ಮಗುಗೆ ಜ್ವರ ಬಂದಿರುತ್ತೆ, ಬಟ್ ಜ್ವರದಲ್ಲಿ ಮೈಯೆಲ್ಲ ಸುಡ್ತಾ ಇರುತ್ತೆ, ಆದ್ರೂ ಹಣೆ ಭಾಗ, ಕೈ ಹಸ್ತ, ಕಾಲು ಹಸ್ತ ಎಲ್ಲ ತುಂಬ ವಿಪರೀತವಾಗಿ ಸುಡುವಂಥದ್ದು ಆಗಿರ್ಬೋದು. ಅದು ಒಂದು ಈ ಲಕ್ಷಣ. ಬೇರೆ ಮಕ್ಕಳಲ್ಲಿ ಕಾಡುತ್ತೋ ಇಲ್ವೋ ಗೊತ್ತಿಲ್ಲ ಇದು, ಬಟ್ ನಮ್ಮ ಮಗುಗೆ ಕಾಡುವಂಥದ್ರಲ್ಲಿ ಇದು ಒಂದು ಮೇಯ್ನಾಗಿ ಹಣೆ, ಕಾಲು, ಕೈ, ಈ ಹಸ್ತ ಭಾಗಗಳೆಲ್ಲ ತುಂಬ ವಿಪರೀತವಾಗಿ ಸುಡ್ತಾ ಇರುತ್ತೆ. ಮತ್ತು ಇದಕ್ಕೆಲ್ಲ ಪರಿಹಾರ ಏನು ಅಂತ ನೋಡೋದಾದರೆ, ಮೊದಲನೇದಾಗಿ ಮುಖ್ಯವಾಗಿ ನನಗೆ ಗೊತ್ತಿರೋ ಹಾಗೆ ಮಕ್ಕಳನ್ನು ಹೊರಗಡೆ ಎಲ್ಲೂ ಕರ್ಕೊಂಡು ಹೋಗಲೇಬಾರ್ದು. ಅಂದರೆ ಒಂದು ಊರಿಂದ ಮತ್ತೊಂದು ಊರಿಗಾಗಿರ್ಬೋದು ಅಥವಾ ಮಕ್ಕಳನ್ನ ಆಚೆ ಬಿಡೋದಾಗಿರ್ಬೋದು, ಅದನ್ನು ಫಸ್ಟಾಗಿ ಮಾಡಲೇಬಾರ್ದು. ಯಾಕಂದರೆ ಜಾಸ್ತಿ ಆಗಿಬಿಡುತ್ತೆ ಅಂತ ಹೇಳಿ ಹೇಳೋದನ್ನ ಕೇಳ್ಪಟ್ಟಿದ್ದೀನಿ ನಾನು. ಸೊ ಅದರಿಂದಾಗಿ ಹೊರ್ಗಡೆ ಎಲ್ಲೂ ಟ್ರಾವೆಲ್ ಮಾಡಲೇಬಾರ್ದು. ಆ್ಯಂಡ್ ಮಕ್ಕಳಿಗೆ ಬುಕ್ಸ್ ಅಂತ ಇರುತ್ತೆ, ಬಾಲಗ್ರಹದ ಬುಕ್ಸ್, ಅದು ಗೊತ್ತಿರೋದೇ ಸಾಮಾನ್ಯವಾಗಿ ಎಲ್ರಿಗೂ. ಅದನ್ನು ಮಗು ಎಲ್ಲಿ ಮಲಗುತ್ತೆ ಆ ಜಾಗದಲ್ಲಿ ಮಡಿ ಬಟ್ಟೆ, ಅಂದರೆ ಏನು ಮೈಲಿಗೆ ಇಲ್ದಿರೋ ಬಟ್ಟೆನ ಒಂದು ಮಲಗೋ ಜಾಗಕ್ಕೆ ಕೆಳಗಡೆ ಹಾಕ್ಬಿಟ್ಟು ಅದ್ರ ಕೆಳಗಡೆ ಅದನ್ನ ಮಗು ತಲೆ ಹತ್ರ ಹಾಕಿದ್ರೆ ಸ್ವಲ್ಪ ಕಮ್ಮಿ ಆಗುತ್ತೆ ಅಂತ ಕೇಳಿದ್ದೀನಿ. ಮತ್ತು ನಾನು ಮಾಡುವಂಥದ್ದು ಅದೇನೆ. ಮತ್ತು ಮಗುಗೆ ನಮ್ಮ ಕಡೆ ಮಾಡುವುದು ಒಂದು ಗಂಧದ ಕಡ್ಡಿನ ತಗೊಂಡು ಗಂಧದ ಕಡ್ಡಿ ಕಡ್ಡಿನ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಈ ರೆಪ್ಪೆ ಭಾಗ ಏನಿದೆ ಆ ರೆಪ್ಪೆ ಭಾಗನ ಸುಡ್ತಾರೆ. ನಿಮ್ಮ ಕಡೆ ಯಾವ ಥರ ಮಾಡ್ತಾರೆ ಆ ಥರ ಮಾಡಿ, ಬಟ್ ನನಗೆ ಗೊತ್ತಿರೋದು ಇದು. ಅದು ಏನು ಇಲ್ಲಿ ರೆಪ್ಪೆ ಭಾಗನ ಸೀದಾಗ ಸ್ವಲ್ಪ ಕಂಟು ಸ್ಮೆಲ್, ಮಲಗಿದ್ದಾಗ ಸೀಬೇಕು ಮಕ್ಕಳಿಗೆ. ಹಂಗನ್ಬಿಟ್ಟು ಜಾಸ್ತಿ ಎಲ್ಲ ಮಾಡೋಕ್ಕೋಗಿ ಮಕ್ಕಳಿಗೆ ಹಾನಿ ಎಲ್ಲ ಮಾಡಬೇಡಿ. ಸ್ವಲ್ಪನೇ ಸ್ವಲ್ಪ ಭಾಗ ಸುಡ್ತೋ ಸುಟ್ಟಿಲ್ವೋ ಅನ್ನೋ ಥರ, ಸ್ವಲ್ಪ ಕೂದಲು ಇಲ್ಲಿ ರೋಮ ಎಲ್ಲ ಸುಟ್ಟರೆ ಹೇಗೆ ಫೀಲ್ ಆಗುತ್ತೆ ಆ ಥರ ಫೀಲ್ ಆಗಬೇಕು ಅಷ್ಟೇ. ಅಷ್ಟು ಬಾ ರೆಪ್ಪೆ ಭಾಗನ ಸುಡ್ತಾರೆ. ಮತ್ತು ಇದೆಲ್ಲ ಮಾಡಿದ ನಂತರ ಸ್ವಲ್ಪ ಕಡಿಮೆ ಆದ ನಂತರ ಫಸ್ಟು ತಾಯ್ತಗಳೇನಿರುತ್ತೆ, ನೀವು ತಾಯ್ತಗಳೆಲ್ಲ ಹಾಕ್ಸಿ ರೂಢಿ ಇರುತ್ತೆ ಅಲ್ವ ಮಕ್ಕಳಿಗೆ, ಅದೇನು ತಾಯ್ತ ಇದೆ ಅದನ್ನು ನೆಕ್ಸ್ಟ್ ನೀವು ನೆಕ್ಸ್ಟ್ ಸ್ಟೆಪ್ಪಾಗಿ ಹಾಕ್ಬಿಡಿ. ರೆಪ್ಪೆ ಭಾಗ ಏನಕ್ಕೆ ಸುಡ್ತೀವಿ ಅಂದರೆ, ಅದು ಏನೋ ಸುಟ್ಟಾಗ ಸ್ವಲ್ಪ ಇಲ್ಲಿ ತುದಿನ ಏನು ಸುಡ್ತೀವಿ, ಆ ಸುಟ್ಟಾಗ ಸ್ವಲ್ಪ ಕಂಟು ಸ್ಮೆಲ್ ಬರುತ್ತೆ ಅಂತೆ. ಆ ಕಂಟು ಸ್ಮೆಲ್ ಬಂದರೆ ಇದು ಏನು ಸಮಸ್ಯೆ ಇದೆ ಅದೇ ಸಮಸ್ಯೆ ಆಗಿರೋದು ಅಂತ ಹೇಳ್ತಾರೆ. ನಮ್ಮ ಹಿರಿಯರು ಏನು ಮಾಡ್ಕೊಬಂದಿದ್ರು ಅದನ್ನು ನಾವೀಗ ಮಾಡ್ಕೊಂಡು ಬರ್ತಿದ್ದೀನಿ. ನನ್ನ ಪಾಪುಗೂ ಅಷ್ಟೇ ತಿಂಗಳು ತಿಂಗಳು ಈ ಥರ ಆಗ್ತಾನೆ ಇರುತ್ತೆ. ಹಾಗಾದಾಗೆಲ್ಲ ತಾಯ್ತ ಕಟ್ಟೋಕ್ಕೂ ಮುಂಚೆ ಫಸ್ಟ್ ಅದನ್ನೆಲ್ಲ ಮಾಡಿಬಿಟ್ಟು ನೆಕ್ಸ್ಟ್ ನಾವು ಏನು ತಾಯ್ತ ಏನಿದೆ ಅದನ್ನು ಕಟ್ಟಿಸ್ತೀನಿ. ನಾನು ತಾಯ್ತ ಅಂತ ಏನು ಕಟ್ಟಿಸಲ್ಲ, ದೇವಸ್ಥಾನದಲ್ಲಿ ಕೊಡೋ ಒಂದು ಅಂತರ ಅದೇನಿದೆ ಅದು ನಮ್ಮ ಮನೆಯ ಪಕ್ಕದಲ್ಲೇ ಒಂದು ದೇವಸ್ಥಾನ ಇದೆ, ಆ ಅಂತರನ ಹಾಕ್ಸೋದು ಅಷ್ಟೇ, ಬೇರೆ ಇನ್ಯಾವುದು ತಾಯ್ತಗಳು ಹಾಕ್ಸಲ್ಲ. ಕೆಲವೊಬ್ರು ಏನಂದರೆ ಇದು ತಾಳಿ ಅನ್ನೋ ಥರ ಒಂದು ತಾಳಿ ಹಾಕ್ತಾರೆ, ಬೇರೆಯವರು ಇನ್ನೊಂದು ಅದರದ್ದೇ ಬಾಲಗ್ರಹದ ತಾಯ್ತಗಳಿರುತ್ತೆ ಅದನ್ನೆಲ್ಲ ಹಾಕ್ತಾರೆ. ಬಟ್ ನಾವು ಆ ಥರ ಏನೂ ಮಾಡಲ್ಲ, ದೇವಸ್ಥಾನದಲ್ಲಿ ಕೊಡುವಂಥ ಒಂದು ಅಂತರನ ಹಾಕ್ತೀವಿ ಅಷ್ಟೇ. ಹೋಪ್ ನಿಮಗೆಲ್ಲ ಈ ವಿಡಿಯೋ ಸ್ವಲ್ಪನಾದರೂ ಯೂಸ್ಫುಲ್ ಆಗಿರುತ್ತೆ ಅಂತ. ಯೂಸ್ಫುಲ್ ಆಗಿದೆ ಅಂತ ಅನಿಸಿದ್ರೆ ಒಂದು ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you, bye bye, ನಮಸ್ಕಾರ.